ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು. ಇವತ್ತಿನ ವಿಷಯ ಬಂದು ಅಭಿಮನ್ಯು ಹೇಗೆ ಸಿಕ್ಕಿದ್ದು, ಅಭಿಮನ್ಯುವಿನ ಸ್ಟ್ರೆಂತ್ ಏನು, ಅಭಿಮನ್ಯುವಿನ ಪರಾಕ್ರಮ, ಅಭಿಮನ್ಯು ಏನಕ್ಕೆ ಅಷ್ಟೊಂದು ಫೇಮಸ್ ಆಗಿದ್ದು, ಏನಕ್ಕೆ ಅಭಿಮನ್ಯು ಆನೆ ಮೇಲೆ ಅಷ್ಟೊಂದು ಎಲ್ಲ ಆನೆಗಳನ್ನ ಬಿಟ್ಟು ಅಭಿಮನ್ಯುಗಿಂತ ಎತ್ತರದ ಆನೆ ಎಲ್ಲನೂ ಬಿಟ್ಟು ಅಭಿಮನ್ಯುನೇ ಪರ್ಟಿಕ್ಯುಲರಾಗಿ ಏನಕ್ಕೆ ನಂಬ್ತಾರೆ ಅನ್ನೋ ಒಂದು ಟಾಪಿಕ್ಕು. ಮತ್ತು ಇನ್ನೊಂದೇನಪ್ಪ ಅಂದರೆ, ಏನಕ್ಕೆ ಅಷ್ಟೊಂದು ಖರ್ಚು ಬರುತ್ತಾ ಒಂದು ಆನೆ, ಒಂದು ಕಾಡಾನೆ ಸೆರೆ ಹಿಡಿಬೇಕು ಅಂದರೆ 15 ಲಕ್ಷ 20 ಲಕ್ಷ ಖರ್ಚಾಗುತ್ತೆ ಅಂತಾರಲ್ಲ, ಏನಕ್ಕೆ ಅಷ್ಟೊಂದು ದುಡ್ಡು ಬೇಕಂತ ಕೆಲವರು ಕ್ವಶನ್ ಇರುತ್ತೆ. ಆ ವಿಚಾರವಾಗಿ ಇವತ್ತು ನಾನು ಮಾತಾಡಬೇಕು ಅಂತ ಬಂದಿದ್ದೀನಿ. ಫ್ರೆಂಡ್ಸ್ ನೋಡಿ, 1970ನೇ ಇಸ್ವಿಲಿ ಅಭಿಮನ್ಯುನ ಒಂದು ಫಸ್ಟ್ ಎಲ್ಲಿ ಅಂತ ಹೇಳ್ಬಿಡ್ತೀನಿ. ಕೊಡಗುನಲ್ಲಿ ಹೆಬ್ಬಾಳ ಅಂತ ಒಂದು ಊರಿನ ಒಂದು ಫಾರೆಸ್ಟಲ್ಲಿ ಅಭಿಮನ್ಯುನ ಗುಂಡಿ ತೋಡಿ ಗುಂಡಿಗೆ ಬೀಳಿಸಿ ಅಭಿಮನ್ಯು ಸೆರೆ ಹಿಡಿತಾರೆ. ಆ ಸೆರೆ ಹಿಡಿದನ್ನು ತಂದು ಅದನ್ನು ಈಗ ವಸಂತಣ್ಣ ಇದ್ದಾರಲ್ಲ, ಅವರ ತಂದೆಯವರು ಸಣ್ಣಪ್ಪ ಅಂತ, ಅವರು ಅಭಿಮನ್ಯು ಪಳಗಿಸ್ತಾರೆ. ಅಭಿಮನ್ಯುನ ಪಳಸೋಕ್ಕಿಂತ ಮುಂಚೆ ಅವರು ಅರ್ಜುನ ಆನೆಯ ಕಾವಾಡಿ ಆಗಿದ್ದಂಥ ಸಣ್ಣಪ್ಪ ಅವರು ಅಭಿಮನ್ಯುಗೆ ಸಾರಥಿ ಆಗ್ತಾರೆ. ಅಭಿಮನ್ಯುನ ಪಳಗಿಸಿದ್ದು ಸಣ್ಣಪ್ಪ ಅವರು. ಅಭಿಮನ್ಯು ಸ್ಟಾರ್ಟಿಂಗ್ ಬಂದಾಗ ಅಭಿಮನ್ಯುನ ಈ ಟಿಂಬರ್ಗಳು, ಈ ಮರಗಳನ್ನ ಹೊರೋಕೆ, ಎಲ್ಲಿ ಕಾಡಲ್ಲಿ ಬಿದ್ದಿರೋ ಮರಗಳನ್ನ ಎಳ್ಕೊಂಬರೋದು, ಟಿಂಬರ್ದು, ಈ ಥರ ಮರಗಳನ್ನ ಎತ್ತಿ ಇದು ಮಾಡೋ ಅನ್ನೋ ಒಂದು ಕಾರ್ಯಕ್ಕೆ ಯೂಸ್ ಮಾಡ್ತಾ ಇರ್ತಾರೆ ಅಭಿಮನ್ಯುನ. ಆಮೇಲೆ ಅಭಿಮನ್ಯು ದಿನ ದಿನ ಕಳೀತಾ ಕಳೀತಾ ಒಳ್ಳೆ ಮೈ, ಒಳ್ಳೆ ಮೈಕಟ್ಟು, ಹೇಳಿದ ಕೆಲಸನ ಅಚ್ಚುಕಟ್ಟಾಗಿ ಮಾಡೋವಂಥದ್ದು, ಇದೆಲ್ಲ ಗಮನಿಸ್ತಾರೆ ಎಲ್ಲರೂ. ಕೊನೆಗೆ ಅಭಿಮನ್ಯು ಸಣ್ಣ ಪುಟ್ಟ ಈ ಥರ ಕಾರ್ಯಾಚರಣೆ ಮಾಡುವಾಗ ಜೊತೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಅಭಿಮನ್ಯು ಆನೆನ. ಆಗ ಅಭಿಮನ್ಯು ಫಸ್ಟ್ ಟೈಮಲ್ಲಿ ಒಂದು ಕಾಡಾನೆನ ಸೆರೆ ಹಿಡಿಯೋಕ್ಕೆ ಅಂತ ಹೋಗ್ತಾರೆ. ಗೋಪಾಲಸ್ವಾಮಿ, ಶ್ರೀಕಂಠ, ವಿಷ್ಣು ಈ ಆನೆಗಳ ವಿಚಾರದಲ್ಲಿ ಅಭಿಮನ್ಯುವಿನ ಸ್ಟ್ರೆಂತು ಎಷ್ಟು ಇದೆ, ಅಷ್ಟು ಎನರ್ಜಿ ಅನ್ನೋದು ಬೆಳಕಿಗೆ ಬರೋದು ಈ ಆನೆಗಳು ಹಿಡಿಬೇಕಾದ್ರೆ. ಗೋಪಾಲಸ್ವಾಮಿ, ಶ್ರೀಕಂಠ ಆನೆ ಹಿಡಿಯುವಾಗಂತೂ ರೋಮಾಂಚನ, ಅದು ದೊಡ್ಡ ಸ್ಟೋರಿನೇ ಇದೆ. ಹಾಸನಲ್ಲಿ ಶ್ರೀಕಂಠ ಆನೆ ಹಿಡಿದಿದ್ದು. ಏಕೆಂದರೆ ಇನ್ನೊಂದು ವಿಷಯ, ಫಸ್ಟ್ ಇದಕ್ಕಿಂತ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ಸುಮಾರು ಒಂದು 2018ರಲ್ಲಿ ಅನಿಸುತ್ತೆ, ಚಿತ್ರದುರ್ಗ ದಾವಣಗೆರೆ ಹತ್ರ 4 ಜನ ಸಾಯಿಸಿರೋಂಥ ಆನೆಗಳನ್ನ ಹಿಡಿಬೇಕು ಅಂತ ಕಾರ್ಯಾಚರಣೆಗೆ ಹೋಗಿರ್ತಾರೆ. ಇದು ರಿಯಲ್ ಸ್ಟೋರಿ, ಬೇಕಾದ್ರೆ ಚೆಕ್ ಮಾಡ್ಕೊಂಡು ನೋಡ್ಬೋದು.
ಅಲ್ಲಿ ಒಂದು ಆನೆ ಹಿಡಿಯುವಾಗ ಹಿಡಿದಾಗಿರುತ್ತೆ, ಫೈಟ್ ಮಾಡಿರುತ್ತೆ ಅಭಿಮನ್ಯು. ಮುಗ್ದು ಆ ಆನೆ ಓಡಿ ಹೋಗೋ ಟೈಮಲ್ಲಿ ಮತ್ತೆ ಇನ್ನೊಂದು ಆನೆ ಎಂಟ್ರಿ ಕೊಡುತ್ತೆ ಅಲ್ಲಿಗೆ. ಒಂದು ಆನೆ ಹಿಡಿಯೋಕ್ಕೆ ಅಂತ ಹೋದಾಗ ಮತ್ತೊಂದು ಆನೆ ಬರುತ್ತೆ. ಅಭಿಮನ್ಯು ಸತತವಾಗಿ 3 ಗಂಟೆಗಳ ಕಾಲ ಆ ಆನೆ ಜೊತೆ ಫೈಟ್ ಮಾಡಿ ಆ ಆನೆ ಓಡಿಸಿರ್ತಾನೆ. ಮತ್ತೆ ಇನ್ನೊಂದು ಆನೆ ಬಂದಾಗ ಸಡನ್ನಾಗಲ್ಲಿ ಒಳ್ಳೆ ಅದು ಹೈಟು ಫಿಟ್ ಇರುವಂಥ ಆನೆನೇ, ಅದನ್ನು ಈ ಅಭಿಮನ್ಯು ಮತ್ತೆ ಇದ್ರ ಜೊತೆ ಫೈಟ್ ಮಾಡಬೇಕು. ಅಂದರೆ ಒಂದು ಆನೆ ಸೋಲಿಸಿ ಇನ್ನೊಂದು ಆನೆನ, ಒಂದು ಆನೆ ಸೋಲಿಸಿ ಮತ್ತೊಂದು ಆನೆ ಜೊತೆ ಫೈಟ್ ಮಾಡಬೇಕು ಅಂದರೆ ಸ್ಟ್ರೆಂತ್ ಎಷ್ಟಿರಬೇಕು ಅಭಿಮನ್ಯುಗೆ. ಯಾವುದೇ ತರಹದ ಬೆಳಗ್ಗೆ ಫುಡ್ ಕೊಟ್ಟಿರ್ತಾರೆ ಅಷ್ಟೇ, ಮತ್ತೆ ಯಾವುದೇ ಫುಡ್ ಇರಲ್ಲ. ಅಭಿಮನ್ಯು ಸತತವಾಗಿ 3 ಗಂಟೆಗಳ ಕಾಲ ಫೈಟ್ ಮಾಡ್ತಾ ಇರ್ತಾನೆ. 2 ಆನೆಗಳನ್ನ ಸೋಲಿಸ್ಬೇಕು ಅಂದರೆ ಅಭಿಮನ್ಯುವಿನ ಪರಾಕ್ರಮ ಎಷ್ಟು ಸ್ಟ್ರೆಂತ್ ಇತ್ತು ಅವನಿಗೆ ಗೊತ್ತಿತ್ತು. ಅಭಿಮನ್ಯುಗೆ ನನ್ನ ಶಕ್ತಿ ಎಷ್ಟಿತ್ತು ಅಂತ ಅಭಿಮನ್ಯು ಗೊತ್ತಿತ್ತು. ಅವತ್ತು ಅಲ್ಲಿ ಒಂದು ಸುಮಾರು ಒಂದು 40ರಿಂದ 50 ಜನ ಟೀಮ್ ಇರುತ್ತೆ ಕಾಡಾನೆ ಹಿಡಿಯೋಕ್ಕೆ ಅಂತ ಹೋದಾಗ. ಅವತ್ತು ಅಭಿಮನ್ಯು ನೋಡಿ ಎಲ್ಲರೂ ಶಾಕ್ ಆಗ್ತಾರೆ ಒಂದು ಕ್ಷಣ, ಏನು ಇಷ್ಟು ಸ್ಟ್ರೆಂತ್, ಯಾಕೆಂದರೆ ಇಷ್ಟೊಂದು ಎದರದೇ ಇಲ್ಲ, ಎದರದೇ ಮುನ್ನುಗ್ತಾ ಇರೋದೆ, ಇಷ್ಟೊಂದು ಸ್ಟ್ರೆಂತು, ಇಷ್ಟು ಈ ಆನೆ ಹೆಂಗಪ್ಪ ಇದು, ನಾ ಮರಗಳನ್ನ ಎಳೆಯೋಕ್ಕೆ ಅಂತ ಇಟ್ಕೊಂಡಿದ್ದ ಆನೆನ ಕರ್ಕೊಂಬಂದು ಈ ಥರ ಪಳಗಿಸಿದ್ಕೆ ಇಷ್ಟೊಂದು ನಮಗೆ ಯೂಸ್ ಆಗ್ತಿದೆಯಲ್ಲ ಅಂದ್ಬಿಟ್ಟು ಇನ್ನು ಮುಂದೆ ಅದೇ ಕಾರ್ಯಾಚರಣೆ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಕೊನೆಗೆ ಅರ್ಜುನ ಆನೆಗೆ 60 ವರ್ಷ ತುಂಬಿದ ಕಾರಣ ನೆಕ್ಸ್ಟು ಅಂಬಾರಿ ಹೊರಕ್ಕೆ ಒಂದು ಆನೆ ಬೇಕಾಗಿರುತ್ತೆ. ಆ ಸಮಯದಲ್ಲಿ ಕಣ್ಣಿಗೆ ಬೀಳೋದು ಅಭಿಮನ್ಯು. ಏನಕ್ಕಪ್ಪ ಅಂದರೆ ಅಭಿಮನ್ಯು ಪರಿಶೀಲನೆ ಮಾಡ್ತಾರೆ, ಒಳ್ಳೆ ಹೈಟ್ ಇತ್ತು, ಒಳ್ಳೆ ವೆಯ್ಟು ಕೂಡ ಇತ್ತು, ಆರೋಗ್ಯವಾಗಿತ್ತು. ಅದಕ್ಕಿಂತ ಮುಂಚೆನೇ ಅಭಿಮನ್ಯು ದಸರಾ ಹೊರಕ್ಕಿಂತ ಮುಂಚೆ ಈ ಬ್ಯಾಂಡ್ ಸೆಟ್ಗಳು, ಡೋಲ್ಗಳನ್ನ ಬಡಿಯೋವಂಥದ್ದು, ಎಳ್ಕೊಂಡು ಹೋಗುವಂಥದ್ದು ಅದಕ್ಕೆ ಕೊಟ್ಟಿರ್ತಾರೆ ಕಾರ್ಯ. ಆ ಕೆಲಸ ಮಾಡ್ತಾ ಇರ್ತಾನೆ ಅಭಿಮನ್ಯು. ಆಮೇಲೆ ಅಲ್ಲೆಲ್ಲ ಚೆನ್ನಾಗಿ ಇದ್ದಿದ್ದು ನೋಡಿ ಅಭಿಮನ್ಯು ಎಲ್ಲ ಮಾಡ್ತಾನೆ ಅಂತ ಹೇಳಿ ಅಭಿಮನ್ಯು ಮೇಲೆ ಕಣ್ಣು ಬೀಳುತ್ತೆ ಅವರಿಗೆ, ಅಧಿಕಾರಿಗಳಿಗೆ. ಅದಲ್ಲದೆ ಅಭಿಮನ್ಯುವಿನ ಬೆನ್ನು ಕೂಡ ಒಳ್ಳೆ ಸಮತಟ್ಟವಾಗಿ ಅಂಬಾರಿಗೆ ಹೇಳಿ ಮಾಡಿಸಿದಾಗಿರುತ್ತೆ. ಅದಕ್ಕೋಸ್ಕರ ಅಭಿಮನ್ಯು ಸೆಲೆಕ್ಟ್ ಮಾಡ್ತಾರೆ. ಅದೇ ರೀತಿ ಅಭಿಮನ್ಯು ಅಚ್ಚುಕಟ್ಟಾಗಿ ಅಂಬಾರಿ ಹೊರುವಂತಹ ಕೆಲಸ ಮುಗಿಸ್ಕೊಡ್ತಾನೆ. ಇದು ಬಂದು ಅಭಿಮನ್ಯು ಸಿಕ್ಕಿ ಅದೊಂದು ರೋಚಕ. ಹಾಸನಲ್ಲಿ ಶ್ರೀಕಂಠ ಎಂಬ ಆನೆ ಹಿಡಿಬೇಕಾದ್ರು ಅದೇ ಒಂದು ದೊಡ್ಡ ಫೈಟ್. ಅದು ಹೇಳಕ್ಕೆ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ ಈಗ, ಅದೇ ಮತ್ತೆ ನೋಡೋಣ, ಮುಂದೆ ಹೇಳೋಣ. ಇನ್ನೊಂದು ಏನಪ್ಪ ಅಂದರೆ, ಏನಕ್ಕೆ ಖರ್ಚು ಅಷ್ಟೊಂದು ಬರುತ್ತೆ, ಆನೆ ಹಿಡಿಯೋಕೆ ಅಷ್ಟೊಂದು ಖರ್ಚು ಬರುತ್ತಾ, ದುಡ್ಡು ತಿಂತಾರೆ. ಕೆಲವು ಅಧಿಕಾರಿಗಳು ದುಡ್ಡು ತಿನ್ಬೋದು, ಅದೆಲ್ಲ ವಿಷಯಗಳು ಇದು ಅಂತಲ್ಲ, ಫಾರೆಸ್ಟ್ ಆಫೀಸ್ ಅಂತಲ್ಲ, ಎಲ್ಲ ಆಫೀಸಲ್ಲೂ ಅದು ಇದ್ದೇ ಇರುತ್ತೆ. ಲಂಚ ಪಂಚ ದುಡ್ಡು ತಿನ್ನೋದು ಇದೆಲ್ಲ ಕಾಮನ್ನೇ. ಮೆಡಿಸನ್ಗಳಿಗೆ ತುಂಬ ದುಡ್ಡು ಖರ್ಚಾಗುತ್ತೆ. ಈಗ ಒಂದು ಆನೆ ಅಷ್ಟು ದೊಡ್ಡ ಆನೆ ಕೆಳಗಡೆ ಜ್ಞಾನ ತಪ್ಪಿ ಬೀಳಬೇಕು, ಅದಕ್ಕೊಂದು ಇಂಜೆಕ್ಷನ್ನು, ಮತ್ತೆ ಅದನ್ನು ರಿಕವರ್ ಮಾಡಿ ಮತ್ತೆ ಆ ಆನೆ ಎಬ್ಬಿಸ್ಬೇಕು, ಅದಕ್ಕೊಂದು ಇಂಜೆಕ್ಷನ್ನು, ಅವೆಲ್ಲ ಕಾಸ್ಟ್ಲಿ ಇರುತ್ತೆ ಇಂಜೆಕ್ಷನ್ಗಳ ರೇಟು. ಅದೆಲ್ಲ ಮಧ್ಯಪ್ರದೇಶ ಹೊರಗಡೆಯಿಂದ ತರಿಸುವಂಥ ಮೆಡಿಸನ್ಗಳವೆಲ್ಲ. ಯಾಕೆಂದರೆ ಈ ಮೆಡಿಸನ್ಗಳು ಅಷ್ಟೇ, ಈ ಇಂಜೆಕ್ಷನ್ಗಳನ್ನ ಸುಮ್ಮನೆ ಹೆಂಗೆ ಗೊತ್ತಾ, ಈಗ ಅದನ್ನು ಇಂಜೆಕ್ಷನ್ ಲೋಡ್ ಮಾಡುವಾಗ ಅದ್ರದ್ದು ಸ್ವಲ್ಪ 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 ಕೈಗೆ ಗಾಯ ಆರಿದ್ರೆ, ಕಣ್ಣಿಗೆ ಆರಿದ್ರೆ ತುಂಬ ಡೇಂಜರ್. ಅಷ್ಟೊಂದು ಪವರ್ಫುಲ್ಲು ಮೆಡಿಸನ್ಸ್ ಅವೆಲ್ಲ ತುಂಬ ಕಾಸ್ಟ್ಲಿ. ಆ ಮೆಡಿಸನ್ಗೆ ಅರ್ಧ ದುಡ್ಡು ಹೋಗುತ್ತೆ, ಅಲ್ಲಿ ಖರ್ಚಾಗುತ್ತೆ. ಇನ್ನು ಫುಡ್ಗಳು, ಅಲ್ಲಿ ಬೇಕಾದಂತಹ ಮೆಡಿಸನ್ ಕಿಟ್ಗಳು, ಅದಕ್ಕೆಲ್ಲ ತುಂಬಾ ದುಡ್ಡು ಖರ್ಚಾಗುತ್ತೆ. ಒಂದು ಆನೆ ಹಿಡಿಬೇಕು ಅಂದರೆ ಸುಲಭ ಅಲ್ಲ. ಯಾಕೆಂದರೆ ಈಗ ಹೋಗಿದ ತಕ್ಷಣ ಆನೆ ಸಿಗಲ್ಲ. ಫಸ್ಟು ಒಂದು ಟೀಮ್ ಹೋಗುತ್ತೆ, ಹುಡುಕ್ತಾರೆ, ಅದು ಎಲ್ಲಿದೆ ಅಂತ ಬಂದು ಅವರು ಡಾಕ್ಟರ್ಗಳಿಗೆ ಹೇಳ್ಬೇಕು. ಆಮೇಲೆ ಆನೆಗಳು ಕರ್ಕೊಂಡು ಹೋಗ್ಬೇಕು. ಒಂದು ದಿನ ಸಿಗಲ್ಲ, 2 ದಿನ ಸಿಗಲ್ಲ. ಸುಮಾರು 15 ದಿನಗಳ ಕಾಲ ಕಾರ್ಯಾಚರಣೆ ಮಾಡಿರೋಂತಹ ಸಂದರ್ಭಗಳಿದ್ದಾವೆ. 15 ದಿನ ಬರೀ ಆನೆ ಹುಡ್ಕೋಕೆ ಆಗಿದೆ, ಸಿಗಲ್ಲ. ಆ ಥರ ತುಂಬ ಸಿಚುಯೇಷನ್ಗಳಿದ್ದಾವೆ. ಅದು ಒಂದು ನಿಮಿಷ, ಅದು ಒಂದು ಮೆಡಿಸನ್ ಬರುತ್ತೆ, ಎಟರ್ಫಿನ್ ಹೈಡ್ರೋ ಅಂತ ಏನೊಂದು ಮೆಡಿಸನ್ ಬರುತ್ತೆ. ಹೌದು, ಎಟರ್ಫಿನ್ ಹೈಡ್ರೋ ಅಂತ ಒಂದು ಮೆಡಿಸನ್ನು, ಅದು ತುಂಬ ಕಾಸ್ಟ್ಲಿ. ಅದನ್ನು ಆನೆಗಳನ್ನ, ಕಾಡಾನೆಗಳನ್ನ ಬಳಸೋಕ್ಕೆ ಇಂಜೆಕ್ಷನ್ ಕೊಡ್ತಾರೆ. ಮತ್ತು ಇವ್ರ ಹತ್ರ ಎಲ್ಲ ಎಕ್ಸ್ಟ್ರಾ ಒಂದು ಮೆಡಿಸಿನ್ ಇರಬೇಕು. ಅಕಸ್ಮಾತ್ ಇವ್ರಿಗೆ ಏನಾರ ತೊಂದರೆಗಳಾದಾಗ ನಾರ್ಕಾನ್ ಅಂತ ಒಂದು ಔಷಧಿ ಬರುತ್ತೆ, ಅವೆಲ್ಲ ಇವ್ರಿಗೆ ಇಟ್ಕೊಂಡಿರಬೇಕು. ಅಕಸ್ಮಾತ್ ಒಂದು ಆನೆ ಹಿಡಿಯೋಕೆ ಹೋದಾಗ ಮತ್ತೆ ಇನ್ನೊಂದು ಆನೆ ಬಂದರೆ ಅದಕ್ಕೂ ಡಾಟ್ ಮಾಡಬೇಕು, ಅದಕ್ಕೂ ಒಂದು ಎಕ್ಸ್ಟ್ರಾ ಇಂಜೆಕ್ಷನ್ ಬೇಕು. ಅವೆಲ್ಲ ಎಕ್ಸ್ಟ್ರಾ ತಂದು ಮಡಿಕೊಂಡಿರ್ಬೇಕು ಇವರು. ಅದಕ್ಕೆಲ್ಲ ತುಂಬಾ ಖರ್ಚಾಗುತ್ತೆ. ಇನ್ನೂ ತುಂಬ ವಿಚಾರಗಳಿದ್ದಾವೆ, ಅದನ್ನು ನೆಕ್ಸ್ಟು ಇನ್ನೊಂದು ಸರಿ ಮಾತಾಡೋಣ. ಅಭಿಮನ್ಯು ಏನಪ್ಪ ಅಂದರೆ, ಅಭಿಮನ್ಯು ಇದ್ದರೆ ಯಾವ ಕೆಲಸ ಬೇಕಾದ್ರೂ ಸಾಧಿಸ್ತೀವಿ. ಸುಮಾರು 150ಕ್ಕೂ ಹೆಚ್ಚು ಕಾಡಾನೆಗಳನ್ನ ಸೆರೆ ಹಿಡಿದಿದ್ದಾನೆ. ಅದು ಅಲ್ಲದೆ ಮಧ್ಯಪ್ರದೇಶದಲ್ಲಿ ಒಂದು ಘಟನೆ ನಡೆಯುತ್ತೆ. ಅಲ್ಲಿ ಈಗಲೂ ಅಭಿಮನ್ಯುಗೆ ತುಂಬ ಫ್ಯಾನ್ಸ್ ಇದ್ದಾರೆ. ಅಲ್ಲಿ ಕರ್ನಾಟಕದ ಅಭಿಮನ್ಯು ಅಂದರೆ ಮಧ್ಯಪ್ರದೇಶದಲ್ಲಿ ತುಂಬ ಹೆಸರುವಾಸಿಯಾಗಿದ್ದಾನೆ ಅಭಿಮನ್ಯು. ಅಲ್ಲಿ ಅಭಿಮನ್ಯು ಎಷ್ಟೋ ಜನ ಈಗಲೂ ಫೋಟೋ ಇಟ್ಕೊಂಡಿದ್ದಾರೆ ಅಂತೆ, ನಂಗೆ ಮಾಹಿತಿ ಹೇಳಿದರು. ಅಭಿಮನ್ಯುನ ಫೋಟೋ ಈಗಲೂ ಮಧ್ಯಪ್ರದೇಶದಲ್ಲಿ ಇಟ್ಕೊಂಡಿದ್ದಾರೆ ಫ್ಯಾನ್ಸು. ಯಾಕೆಂದರೆ ಅಷ್ಟು ದೊಡ್ಡ ಬೆಟ್ಟದಲ್ಲಿ ಅಭಿಮನ್ಯು ಕೆಳಗಡೆ ಇದ್ದಾನೆ, ದೊಡ್ಡ ಅಭಿಮನ್ಯುಗಿಂತ ದೊಡ್ಡ ಆನೆ ಹೈಟ್ ಇದ್ಕೊಂಡು ನಮ್ಮ ಅಭಿಮನ್ಯು ಕೆಳಗಡೆ ನಿಂತ್ಕೊಂಡು ಹೈಟಲ್ಲಿರುವಂಥ ಆನೆನ ಎದುರಿಸಿ ಓಡಿಸಿರೋಂಥ ಉದಾಹರಣೆಗಳು ತುಂಬ ಇದ್ದಾವೆ. ಹಂಗಾಗಿ ಅವನ ಶಕ್ತಿ ಅದು ಹೇಳೋಕ್ಕೆ ಆಗಲ್ಲ. ಎಷ್ಟೊಂದು ಸಾಕಾನೆಗಳಿದ್ದಾವೆ, ಎಲ್ಲ ಎದುರ್ತವೆ. ಬಟ್ ಅಭಿಮನ್ಯು ಸಿಕ್ಕಿರೋದು ಪುಣ್ಯ, ಎದರಲ್ಲ. ಅವನೇನಪ್ಪ ಅಂದ್ರೆ ಒಂದು ಮೇಯ್ನು ಭಯ ಇಲ್ಲ ಅಭಿಮನ್ಯುಗೆ. ನಮ್ಮ ಆನೆಗಿಂತ ಹೈಟ್ ಇರೋ ಆನೆ ಬಂದರೂ, ಎಷ್ಟು ಒಂದಡಿ ಅಲ್ಲ ಎರಡಡಿ ಎತ್ತರದ ಆನೆ ಬಂದರೂ ಅಭಿಮನ್ಯುಗಿಂತ ಫೇಸ್ ಮಾಡಿ ನಿಲ್ತಾನೆ, ಎದುರ್ಕೊಂಡು ಹೋಗೋ ಮಗನೇ ಅಲ್ಲ ಅವನು ಅಭಿಮನ್ಯು. ಇದೇ ಉದ್ದೇಶಕ್ಕೆ ಅಧಿಕಾರಿಗಳಿಗೆ ಆಗಲಿ, ಅವರಿಗೆ ಅಧಿಕಾರಿಗಳು ಡಾಕ್ಟ್ರುಗಳಿಗೆ ಅಭಿಮನ್ಯು ಇದ್ದರೆ ನಾವು ಬದುಕಿ ಬರ್ತೀವಪ್ಪ, ನಮಗೇನು ತೊಂದರೆ ಆಗಲ್ಲ, ಒಂದು ಧೈರ್ಯ ಜಾಸ್ತಿ. ಇದೇ ಉದ್ದೇಶಕ್ಕೆ ಅಭಿಮನ್ಯು ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಅಭಿಮನ್ಯು ಎಲ್ಲಿ ಸೋತಿದ್ದ ಇತಿಹಾಸನೇ ಇಲ್ಲ ಇದುವರೆಗೂ. ಏನಪ್ಪ ಒಂದು ದುರದೃಷ್ಟ ಅಂದರೆ ಅಭಿಮನ್ಯು ಕೂಡ ಈಗ 60 ವರ್ಷ ಕಂಪ್ಲೀಟ್ ಆಗಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಭಿಮನ್ಯು ಬಿಟ್ಟರೆ ನೆಕ್ಸ್ಟು ಯಾರು ಇದ್ದಾರೆ ಅಂತ ಸ್ಟ್ರೆಂತ್ ಆನೆಗಳು ಇದ್ದಾರೆ, ಬಟ್ ಅಭಿಮನ್ಯು ಅಂತ ಆನೆಗಳು ಬೇಕಲ್ಲ. ನೋಡೋಣ ಮುಂದೆ ಮತ್ತೆ ಇನ್ನೊಂದು ನಾನು ವಿಷಯ ತಗೊಂಡು ಬರ್ತೀನಿ ನಿಮ್ಮ ಮುಂದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾವ ಆನೆ ಸಿಗುತ್ತೆ ಮುಂದೆ, ಯಾವುದು ಅಭಿಮನ್ಯು ಬಿಟ್ಟರೆ ಎಷ್ಟು ಸ್ಟ್ರೆಂತ್ ಇರೋ ಆನೆಗಳು ಯಾವುವು.
ನೋಡೋಣ, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಇದಿಷ್ಟು ಇವತ್ತಿನ ಸುದ್ದಿ. ದಯವಿಟ್ಟು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡೋರು. ಇನ್ನು ಮುಂದೆ ಮುಂದೆ ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ.